ಹಾಯ್, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ನಮ್ಮ ಊರಲ್ಲಿ ನಾಳೆ ಹಬ್ಬ ಇದೆ. ನಾಳೆ ಹಬ್ಬ ಇರೋ ಕಾರಣ ಇವತ್ತು ನಮ್ಮೂರಲ್ಲಿ ನಾವು ತಂಬಿಟ್ಟನ್ನ ಮಾಡ್ತಾ ಇದ್ದೀವಿ. ನಮ್ಮೂರಲ್ಲಿ ಹೇಗೆ ತಂಬಿಟ್ಟನ್ನ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈ ತಂಬಿಟ್ಟಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಅಕ್ಕಿ, ಕಡಲೆಬೀಜ, ಎಳ್ಳು, ಕಡಲೆ, ಏಲಕ್ಕಿ ಹಾಗೂ ಕೊಬ್ಬರಿ. ಫಸ್ಟ್ ಸ್ಟೆಪ್ ಏನಂದರೆ, ಅಕ್ಕಿನ ನಾವು ಇಲ್ಲಿ ಒಂದು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀವಿ. ಈ ಅಕ್ಕಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಬೇಕು. ಅದೆಲ್ಲ ಗೋಲ್ಡನ್ ಬ್ರೌನ್ ಆದ ಹುರ್ಕೊಂಡಾದ್ಮೇಲೆ ಅದನ್ನು ಸೈಡ್ಗೆ ಎತ್ತಿಟ್ಟು, ಈಗ ನಾವು ಕಡಲೆ ಬೀಜ ಹಾಕ್ಕೊಂಡಿದ್ದೀವಿ. ಕಡಲೆ ಬೀಜ ಒಂದು ನೂರೈವತ್ತು ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀವಿ ಒಂದು ಕೆ ಜಿ ಅಕ್ಕಿಗೆ. ಅದನ್ನು ಕೂಡ ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೂ ಹುರಿದು ಎತ್ತಿಟ್ಕೋಬೇಕು ಸೈಡಿಗೆ. ಈಗ ಅಕ್ಕಿ ಮತ್ತು ಕಡಲೆ ಬೀಜ ಎರಡನ್ನೂ ಹುರಿದು ಎತ್ತಿಟ್ಕೊಂಡಾಗಿದೆ. ಈಗ ನಾವು ನೆಕ್ಸ್ಟು ಎಳ್ಳನ್ನು ತಗೋತಾ ಇದ್ದೀವಿ. ಈ ಎಳ್ಳನ್ನು ನಾವು ಒಂದು ಕೆ ಜಿ ಅಕ್ಕಿಗೆ ಐವತ್ತು ಗ್ರಾಮ್ ಎಳ್ಳನ್ನು ತಗೋತಾ ಇದ್ದೀವಿ. ಈ ಎಳ್ಳನ್ನು ಕೂಡ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಈ ಅದಕ್ಕೆ ಇದ್ದರೆ ಎಳ್ಳು ಸಾಕಾಗುತ್ತೆ. ಇದನ್ನು ಕೂಡ ಹುರಿದಾದ್ಮೇಲೆ ಸೈಡಿಗೆ ಎತ್ತಿಟ್ಕೊಳ್ತೀವಿ. ಹಾಗೆ ಆಲ್ರೆಡಿ ಎತ್ತಿಟ್ಕೊಂಡಿರೋಂಥ ಅಕ್ಕಿಗೆ ಒಂದು ಕಾಲು ಕೆ ಜಿ ಆಗೋಷ್ಟು ಕಡಲೆ, ಹಾಗೆ ಒಂದು ಎಂಟು ಹತ್ತು ಏಲಕ್ಕಿನ ಹಾಕಿ ಇದನ್ನೆಲ್ಲನೂ ಮಿಕ್ಸ್ ಮಾಡಿ ಮಿಲ್ಗೆ ಅಂತ ಸೈಡಿಗೆ ಎತ್ತಿಟ್ಟಿವಿ. ಈಗ ನೆಕ್ಸ್ಟು ಒಂದು ಮೀಡಿಯಮ್ ಸೈಜ್ ಕೊಬ್ಬರಿನ ತೊಗೊಂಡು ಫುಲ್ ಕೊಬ್ಬರಿನ ತುರ್ಕೊಂಡಿದ್ದೀವಿ. ಹಾಗೆ ಹುರಿದಿದಂತಹ ಕಡಲೆ ಬೀಜನ ಸ್ವಲ್ಪ ಮಿಕ್ಸಿ ಮಾಡಿ, ಹಾಗೆ ಹುರಿದಿದಂಥ ಎಳ್ಳು ಮೂರು ಐಟಮ್ನ ಮಿಕ್ಸ್ ಮಾಡಿದ್ದೀವಿ, ಇಟ್ಟು ಸೈಡಿಗೆ ಇಟ್ಟಿದ್ದೀವಿ. ಹಾಗೆ ಈಗ ಏನು ಸಪ್ರೇಟಾಗಿ ಅಕ್ಕಿ, ಕಡಲೆ, ಏಲಕ್ಕಿ ಈ ಮೂರನ್ನು ಮಿಕ್ಸ್ ಮಾಡಿ ಇಟ್ಟಿದ್ದನ್ನು ಮಿಲ್ ಮಾಡಿಸ್ಕೊಂಡು ಬಂದು ಅದನ್ನು ಎಲ್ಲನೂ ಚೆನ್ನಾಗಿ ಜರಡಿ ಅಥವಾ ಒಂದ್ರಿ ಅಂತ ಏನು ಹೇಳ್ತೀವಿ ಹಿಡಿದು ತಂಬಿಟ್ಟು ಹಸಿಟ್ಟನ್ನು ಸೈಡಿಗೆ ಎತ್ತಿಟ್ಟು, ಹಾಗೆ ನಾವೇನು ಆಲ್ರೆಡಿ ಮಿಕ್ಸ್ ಮಾಡಿರ್ತೀವಿ ಕೊಬ್ಬರಿ ತುರಿ, ಕಡಲೆ ಬೀಜ ಹಾಗೆ ಏಲಕ್ಕಿ, ಈ ಎರಡು ಐಟಮನ್ನು ಕೂಡ ತಂಬಿಟ್ಟು ಹಸಿಟ್ಟು ಹಾಗೆ ಈ ಮಿಕ್ಸ್ ಮಾಡ್ಕೊಂಡಿರೋ ಐಟಮ್ ಎರಡನ್ನೂ ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಬೆಲ್ಲದ ಪಾಕನ ತೆಗಿಬೇಕು. ಇಲ್ಲಿ ನಾವು ಬೆಲ್ಲದ ಪಾಕ ತೆಗಿಯೋದಕ್ಕೆ ಮೂರು ದೊಡ್ಡಚ್ಚು ಸೈಜ್ ಬೆಲ್ಲ ತೊಗೊಂಡಿದ್ದೀವಿ. ಈ ಬೆಲ್ಲ ಮುಳುಗೋಷ್ಟು ನೀರನ್ನು ಹಾಕಿ ಫುಲ್ ಬೆಲ್ಲ ಎಲ್ಲ ಕರ್ಗಾದ್ಮೇಲೆ ಒಂದಿಷ್ಟು ಕುದಿ ಬಂದ ತಕ್ಷಣ ನೀವು ಆಫ್ ಮಾಡಿದ್ರೆ ಬೆಲ್ಲದ ಪಾಕ ರೆಡಿ ಆಗುತ್ತೆ. ಬೆಲ್ಲದ ಪಾಕ ರೆಡಿ ಆದಮೇಲೆ ನಾವು ಆಲ್ರೆಡಿ ಏನು ಕಲಸಿಟ್ಕೊಂಡಿರ್ತೀವಿ ತಂಬಿಟ್ಟು ಹಸಿಟ್ಟು ಮತ್ತು ಕೊಬ್ಬರಿ ತುರಿ ಮಿಕ್ಸ್ ಎಲ್ಲನೂ, ಅದಕ್ಕೆ ನಾವು ಬ ಬೆಲ್ಲದ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಅದನ್ನು ತಂಬಿಟ್ಟು ಹಸಿಟ್ಟು ಜೊತೆ ಬೆಲ್ಲದ ಪಾಕನ ಹಾಕಿ ಸ್ವ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಹೀಗೆ ಸ್ವಲ್ಪ ಸ್ವಲ್ಪ ಪಾಕನ ಹಾಕ್ಕೊಂಡು ಹಿಟ್ಟು ಜೊತೆ ಕಲಸಿ ಹಿಟ್ಟು ಒಂದು ತಂಬಿಟ್ಟು ಕಲಸೋವಂಥ ಹದಕ್ಕೆ ಬಂದಮೇಲೆ ನಾವು ನಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ತಂಬಿಟ್ಟನ್ನು ಕಲಿಸ್ಕೋಬೋದು. ನಾವು ನಮ್ಮೂರಲ್ಲಿ ಮಾಡುವಂಥ ಶೇಪ್ಗೆ ನಾವೀಗ ಕಲಿಸ್ತಾ ಇದ್ದೀವಿ. ಹಾಗೆ ನಾವು ನಮ್ಮೂರಲ್ಲಿ ಈ ನಾವೀಗ ಕಲಿಸ್ತಾ ಇರುವಂಥ ಶೇಪ್ ಹಾಗೆ ರೌಂಡ್ ಶೇಪ್ ಎರಡನ್ನೂ ಕೂಡ ಮಾಡ್ತೀವಿ. ಸೊ ಫಸ್ಟ್ ಹಾಗಾಗಿ ನಾವು ಈ ಶೇಪನ್ನು ಮಾಡ್ತಾಯಿದ್ದೀವಿ. ನೀವು ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ತಂಬಿಟ್ಟನ್ನು ನೀಟಾಗಿ ಕಲಿಸ್ಕೋಬೋದು. ಈ ತಂಬಿಟ್ಟು ತುಂಬಾ ಸಾಫ್ಟಾಗಿರುತ್ತೆ, ನಾವು ನಮ್ಮೂರಲ್ಲಿ ಮಾಡುವಂಥ ತಂಬಿಟ್ಟು. ಸೊ ನಿಮಗೂ ಏನಾದರೂ ಈ ತಂಬಿಟ್ಟು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ನ ಮಾಡಿ. ಈ ತಂಬಿಟ್ಟು ನಿಮಗೆ ಇಷ್ಟ ಆಗಿತ್ತಂತ ಹೇಳಿದ್ರೆ ಅಥವಾ ನೀವು ಟ್ರೈ ಮಾಡಿ ನಿಮ್ಮನೇಲೂ ಸಾಫ್ಟಾಗಿ ಬಂದಿತ್ತಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನ ಮರಿಬೇಡಿ. ನೀವು ನೋಡ್ತಾ ಇರ್ಬೋದು ತಂಬಿಟ್ಟನ್ನು ಹೇಗೆ ಕಲಿಸ್ತಾ ಇದ್ದೀವಿ ಅಂಥೇಳಿ. ಇದೇ ಥರ ಕಲಸಿ ಎಲ್ಲ ಆದಮೇಲೆ ನಮಗೆ ಫೈನಲ್ಲಾಗಿ ಈ ಶೇಪ್ಗೆ ಬಂದಿತ್ತು. ಈ ತಂಬಿಟ್ಟು ರೆಸಿಪಿ ನಿಮಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ. Thank you for watching.